ಹುಣಸೆ ಮರದ ಕಥೆಗಳಲ್ಲಿ ಮುಖ್ಯವಾಗಿ ಎರಡು ಪ್ರಮುಖ ಅಂಶಗಳಿವೆ. ಮೊದಲನೆಯದು, ದೆವ್ವಗಳು ಹುಣಸೆ ಮರದ ಮೇಲೆ ವಾಸಿಸುತ್ತವೆ ಎಂಬ ನಂಬಿಕೆಯ ಹಿನ್ನೆಲೆ ಕತೆ. ರಾಮಾಯಣದ ವನವಾಸದ ಸಮಯದಲ್ಲಿ ದೊಡ್ಡ ಎಲೆಗಳಿದ್ದ ಹುಣಸೆ ಮರದ ಕೆಳಗೆ ರಾಮ ಮತ್ತು ಸೀತೆ ಅಡಗಿಕೊಂಡಾಗ ಲಕ್ಷ್ಮಣನು ತನ್ನ ಬಾಣಗಳಿಂದ ಎಲೆಗಳನ್ನು ಸಣ್ಣದಾಗಿ ಮಾಡಿದನು. ಎರಡನೆಯದು, ಒಂದು ಸಾವಿರ ಒಂಬೈನೂರ ಎಂಟರ ಹೈದರಾಬಾದ್ ಮಹಾಪ್ರವಾಹದಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಜನರ ಜೀವಗಳನ್ನು ಉಳಿಸಿದ ಚಾರಿತ್ರಿಕ ಹುಣಸೆ ಮರದ ಕತೆ. ರಾಮಾಯಣದ ಕಥೆ. ರಾಮ, ಸೀತೆ ಮತ್ತು ಲಕ್ಷ್ಮಣರು ಕಾಡಿಗೆ ಹೋದಾಗ ಅವರು ತಮ್ಮ ವಸತಿಗಾಗಿ ದೊಡ್ಡ ಎಲೆಗಳಿದ್ದ ಹುಣಸೆ ಮರವನ್ನು ಆಯ್ಕೆ ಮಾಡಿದರು. ರಾಮನು ತನ್ನ ತಂದೆಯ ಉದ್ದೇಶವನ್ನು ವಿವರಿಸಿದನು. ನಂತರ ಲಕ್ಷ್ಮಣನು ತನ್ನ ಬಾಣಗಳಿಂದ ಹುಣಸೆ ಮರದ ದೊಡ್ಡ ಎಲೆಗಳನ್ನು ಚಿಕ್ಕದಾಗಿ ಮಾಡಿದನು. ಇದು ಹುಣಸೆ ಎಲೆಗಳು ಸಣ್ಣದಾಗಿರಲು ಕಾರಣವಾಯಿತು ಎಂದು ಹೇಳಲಾಗುತ್ತದೆ. ಹೈದರಾಬಾದ್ನ ಪ್ರವಾಹದ ಕತೆ. ಒಂದು ಸಾವಿರ ಒಂಬೈನೂರ ಎಂಟರಲ್ಲಿ ಮೂಸಿ ನದಿಯಲ್ಲಿ ಬಂದ ಭೀಕರ ಪ್ರವಾಹದಲ್ಲಿ ಅನೇಕ ಜನರು ತಮ್ಮ ಜೀವ ಕಳೆದುಕೊಂಡರು. ಉಸ್ಮಾನಿಯಾ ಆಸ್ಪತ್ರೆಯಲ್ಲಿದ್ದ ಮುನ್ನೂರ ವರ್ಷ ಹಳೆಯ ಹುಣಸೆ ಮರವೊಂದು ನೂರ ಐವತ್ತಕ್ಕೂ ಹೆಚ್ಚು ಜನರ ಪ್ರಾಣವನ್ನು ಉಳಿಸಿತು. ಪ್ರವಾಹದಲ್ಲಿ ಕೊಚ್ಚಿಹೋಗುತ್ತಿದ್ದ ಜನರು ಈ ಮರವನ್ನು ಹಿಡಿದುಕೊಂಡು ತಮ್ಮ ಜೀವಗಳನ್ನು ರಕ್ಷಿಸಿಕೊಂಡರು. ಈ ಮರದ ಕಾಂಡದಲ್ಲಿ ಒಂದು ಹಲಗೆಯಿದೆ. ಅದು ಒಂದು ಸಾವಿರ ಒಂಬೈನೂರ ಎಂಟರ ಮಹಾಮೂಸಿ ಪ್ರವಾಹದಲ್ಲಿ ಸುಮಾರು ನೂರ ಐವತ್ತು ಮಂದಿಯ ಜೀವವನ್ನು ಈ ಮರ ರಕ್ಷಿಸಿತು ಎಂದು ಬರೆಯಲಾಗಿದೆ. ಇತರ ಕಥೆಗಳು ಮತ್ತು ನಂಬಿಕೆಗಳು. ಕೆಲವು ಕಥೆಗಳ ಪ್ರಕಾರ ದೆವ್ವಗಳು ಹುಣಸೆ ಮರದ ಮೇಲೆ ವಾಸಿಸುತ್ತವೆ. ಈ ನಂಬಿಕೆಯು ಹುಣಸೆ ಮರದ ಕೆಳಗೆ ದೀರ್ಘಕಾಲ ಉಳಿದರೆ ಆರೋಗ್ಯ ಕೆಡುತ್ತದೆ ಎಂಬ ವೈಜ್ಞಾನಿಕ ಕಾರಣದಿಂದ ಹುಟ್ಟಿಕೊಂಡಿರಬಹುದು ಎಂದು ಎಂದು ವಿಜಯ ಕರ್ನಾಟಕ ವರದಿ ಮಾಡಿದೆ. ಹುಣಸೆ ಮರವು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ ಮತ್ತು ಅದರ ಚಿಕ್ಕ ಎಲೆಗಳಂತೆ ಒಟ್ಟಿಗೆ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ ಎಂದು ಕೆಲವು ಕಥೆಗಳು ತಿಳಿಸುತ್ತವೆ. ಬುದ್ಧನ ಬೋಧನೆಗಳಲ್ಲಿ ಹುಣಸೆ ಮರದ ಉದಾಹರಣೆಯನ್ನು ಬಳಸಲಾಗುತ್ತದೆ, ಮನುಷ್ಯನ ಕೃತಜ್ಞತೆಯನ್ನು ತೋರಿಸಲು.